ಕನ್ನಡ ರಾಜ್ಯೋತ್ಸವ. ಕನ್ನಡ ಬೆಳೆಸಬೇಕು ಅಂತಾರೆ. ಕನ್ನಡ ಬೆಳೆಸೋದಿರ್ಲಿ, ಕನ್ನಡ ಬಳಸಿದ್ರೆ ಸಾಕು. ನಾವು ಬಳಸಬೇಕು ಮೊದಲು ಕನ್ನಡ, ಆಮೇಲೆ ಅದೇ ಬೆಳೀತದೆ, ನಾವೇನು ಬೆಳೆಸ್ಬೇಕಾಗಿಲ್ಲ. ಸಾವಿರಾರು ವರ್ಷಗಳ ಇತಿಹಾಸವಿದೆ. ಹಲವಾರು ಕವಿಗಳು, ವಚನಕಾರರು, ಸಾಹಿತಿಗಳು, ಎಲ್ಲರ ಸಮೃದ್ಧ ಸಾಹಿತ್ಯದಿಂದ ಕನ್ನಡ ಇವತ್ತು ಉತ್ತುಂಗದ ಸ್ಥಿತಿಯಲ್ಲಿದೆ ಬಂಧುಗಳೇ. ಆದರೆ ರಾಜಧಾನಿಯಂಥ ಮಹಾನಗರದಲ್ಲಿ ಕನ್ನಡಕ್ಕೆ ಚ್ಯುತಿ ಬರ್ತಾ ಇದೆ. ಯಾರಾದರೂ ತಮಿಳು ಮಾತಾಡಿದ್ರೆ ನಾವು ತಮಿಳೇ ಕಲಿ ಪ್ರಯತ್ನ ಮಾಡಿ ಕೊಟ್ಟುಬಿಟ್ಟಿವಿ, ಅದೇ ತಪ್ಪಾಗಿರೋದು. ಪರವಾಗಿಲ್ಲ, ಅವ್ರಿಗೆ ಬೈಯೋದು ಬೇಡ, ಜಗಳ ಆಡೋದು ಬೇಡ, ನೀ ಹಿಂದಿ ಹಿಂದಿಯೋನು ಕನ್ನಡ ಕಲಿ ಅಂತ ಒಡೆಯೋದು ಬೇಡ. ಕಲಿಸೋ ಪ್ರಯತ್ನ ಮಾಡುವ, ಬಳಸೋ ಪ್ರಯತ್ನ ಮಾಡುವ, ಅದು ಬೆಳೀತದ್ರಿ. ಕನ್ನಡವೆನೆ ಕುಣಿದಾಡುವುದೆನ್ನದೆ ಕನ್ನಡವೆನೆ ಕಿವಿ ನಿಮಿರುವುದು. ಕನ್ನಡ ಅನ್ನೋ ಭಾಷೆಗೆ ಅಷ್ಟು ಶಕ್ತಿ ಇದೆ ರೀ. ನೋಡಿ, ಎಲ್ಲ ಭಾಷೆನಲ್ಲೂ ಇದ್ದಾವೆ, ಆದರೆ ಒಂದೇ ಒಂದೇ ಪದಕ್ಕೆ ಹಲವಾರು ಅರ್ಥಗಳು. ಯಾರಾದರೂ ಸಣ್ಣಕ ಆಗ್ಬಿಟ್ರೆ ಏನಂತೀವಿ ಗೊತ್ತಾ? ವೀಕ್ ಆಗ್ಬಿಟ್ಟವನೇ ಅಂತೀವಿ. ಇಂಗ್ಲೀಷಲ್ಲಿ ಒಂದೇ ಪದ ಇರೋದು, ಕನ್ನಡದಲ್ಲಿ ಒಸಿಯವ, ಒಣಿಕಬಿಟ್ಟವನೇ, ನಾವ್ಕೊಬಿಟ್ಟವನೇ, ಸಾವ್ಕೊಬಿಟ್ಟವನೇ, ಚಿಗಿಟ್ಕೊಬಿಟ್ಟವನೇ, ಏನೇನೋ ಶುರು ಮಾಡ್ತೀವಿ ನೋಡ್ರಿ. ಒಬ್ಬೊಬ್ರು ಒಂದೊಂದು ಭಾಷೆ ಕನ್ನಡದಲ್ಲಿ. ಡೆತ್ ಅಂತಾರೆ, ಸತ್ತೋದ್ರು ಡೆತ್ ಅಷ್ಟೇ ಅಂತಾರೆ ಕನ್ನಡದಲ್ಲಿ. ದೈವಾಧೀನರಾದರು, ಇನ್ನಿಲ್ಲವಾದರು, ಸ್ವರ್ಗಸ್ಥರಾದರು, ಮಣ್ಣಲ್ಲಿ ಮಣ್ಣಾದರು, ಶಿವೈಕ್ಯರಾದರು, ಮರೆಯಾಗಿ ಹೋದರು, ಸದ್ಗತಿ ಪಡೆದರು ಅಂತೆಲ್ಲ ಇತ್ತು. ಇತ್ತೀಚೆಗೆ ಕೆಲವು ಹುಡುಗರು ಸೇರ್ಕೊಂಡು ಇನ್ನೆರಡು ಪದ ಸೇರ್ಸವ್ರೆ, ಟಿಕೆಟ್ ತಗೊಂಡ್ರು ಹೊಗೆ ಹಾಕ್ಸ್ಕೊಂಡ್ರು ಅಂತ. ಕನ್ನಡ ನೋಡ್ರಿ ಬೆಳೀತಾನೆ ಇದೆ, ನಾವೇನು ಬೆಳೆಸ್ಬೇಕಾಗಿಲ್ರಿ ಅದನ್ನು. ಅದಕ್ಕೆ ಆ ಕನ್ನಡ ನಾಡು ನುಡಿ ಒಂದು ಮಗುವಿಗೆ ಜೋಗುಳದ ಹರಕೆ ಕಟ್ಟಬೇಕು ನಾವು. ಏನಂತ? ಜೋಗುಳದ ಹರಕೆ ಇದು ಮರೆಯದಿರು ಚಿನ್ನ, ಮರತೆಯಾದರಯ್ಯೋ ಮರತಂತೆ ನನ್ನ. ಕನ್ನಡಮ್ಮ, ಆ ಕನ್ನಡ ಮರೆತ್ರೆ ನನ್ನನ್ನೇ ಮರೆತಾಗೆ ಅಂತ ಹೇಳಿದ್ದಾಳ ಆ ತಾಯಿ. ಆದ್ರಿಂದ ತಾವೆಲ್ಲ ಅಮ್ಮ, ನಿಮ್ಮ ಮಕ್ಕಳು ಡಾಕ್ಟರ್ ಆಗಲಿ, ಇಂಜಿನಿಯರ್ ಆಗಲಿ, ಅಮೆರಿಕಕ್ಕೆ ಹೋಗಲಿ, ವಿದೇಶಕ್ಕೆ ಹೋಗಲಿ, ತುಂಬ ಸಂತೋಷ. ಅದ್ರ ಜೊತೆಗೆ ಬಳಕೆಯಾಗಿ ಕನ್ನಡವಿರಲಿ. ಯಾಕೆ ಅಂದರೆ ಮಾತೃಭಾಷೆ ಮರೆಯೋದು ಒಂದೇ, ಎತ್ತ ತಂದೆ ತಾಯಿ ದೂರ ಇಡೋದು ಒಂದೇ. ಕನ್ನಡದ ಕವಿಗಳಲ್ಲಿ, ಕವಿ ಪೊಂಗವರಲ್ಲಿ ಕುವೆಂಪು ಅವರು ರಾಷ್ಟ್ರಕವಿ, ಯುಗದ ಕವಿ, ಜಗದ ಕವಿ. ಅವರ ಒಂದು ಗೀತೆಯನ್ನು ಹಾಡೋಣ. ಎಲ್ಲ ಸಹೃದಯ ಕನ್ನಡಿಗರ, ವಿಶ್ವಾದ್ಯಂತ ಇರ್ತಕ್ಕಂಥ ಎಲ್ಲ ಕನ್ನಡದ ಬಂಧುಗಳಿಗೂ ಹೊನ್ನಕರ್ಣಿಕಾ ಸಾಂಸ್ಕೃತಿಕ ಕಲಾ ಬಳಗ ಶಿವಾರ, ಮದನ್ ಸೌಂಡ್ಸ್ ಮಳವಳ್ಳಿ ಅವರ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಶುಭ ಕಾಮನೆಗಳನ್ನು ಹೇಳ್ತಾ, ಬಾರಿಸು ಕನ್ನಡ ದಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ದಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸಿ ಒಲಿಸು. ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರ್ ಸುರಿಸು. ಒಟ್ಟಿಗೆ ಬಾಳುವ ತೆರದಲ್ಲಿ ಅರಸು. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ. ಚೈತ ಶಿವೇತರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ. ಚೈತ ಶಿವೇತರ ಕೃತಿ ಕೃತಿಯಲ್ಲಿ ಮೂಡಲಿ ಮಂಗಳ ಮತಿ ಮತಿಯಲ್ಲಿ. ಕವಿರುಚಿ ಸಂತರ ಆದರ್ಶದಲ್ಲಿ, ಕವಿರುಚಿ ಸಂತರ ಆದರ್ಶದಲ್ಲಿ ಸರ್ವೋದಯವಾಗಲಿ ಸರ್ವರಲಿ, ಸರ್ವೋದಯವಾಗಲಿ ಸರ್ವರಲಿ. ಬಾರಿಸು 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 ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನುಮಿರುವುದು. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು. ಕಾಮನ ಬಿಲ್ಲನು ಕಾಣುವ ಕವಿಯೊಳು, ಕಾಮನ ಬಿಲ್ಲನು ಕಾಣುವ ಕವಿಯಳು, ತಕ್ಕನೆ ಮೈಮನ ಮರೆಯುವುದು, ತಕ್ಕನೆ ಮೈಮನ ಮರೆಯುವುದು. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ.